ಏನಪ್ಪ? ಹಾಂ, ಇವಾಗ ಒಂದು ಚಿಕ್ಕ ಮ್ಯಾಟ್ರ್ ಆಯಿತು.
ಏನು ಏನು?
ಪ್ರವೀಣ್ ಆಗಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ಬಟ್ Praveen Shaiva we are safe. Thank you so much. ಇದೆ ನೋಡಿ ಟ್ರಾಪಿಕಲ್ ಹಂಪಿ, ಇದು ನಾವಿರೋ ಕಾಟೇಜು. ಆಜಾ ಬಿಟ್ಟ ಕೀರ್ತನ ಇಲ್ಲ ಅಂದರೆ ಫ್ರೇಮ್ಗೆ ಕಳನೇ ಇರಲ್ಲ. Let's go. ನಾವಿವಾಗ ಇದ್ದೀವಿ ಟ್ರಾಪಿಕಲ್ ಹಂಪಿಲಿ, ಆಲ್ಮೋಸ್ಟ್ ರೆಡಿ ಆಗಿದ್ದೀವಿ. ಇವಾಗ ನಾವು ಹೋಗ್ತಿದ್ವಿ ಹಂಪಿನ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಆ್ಯಕ್ಚುಲಿ ನಾವು ಹೋಗ್ತಿರೋದು ಹಂಪಿಗಲ್ಲ, ಹಂಪಿಲಿ ಸೌತ್ ಹಂಪಿ ಅಲ್ಲ, ನಾರ್ತ್ ಹಂಪಿ. ನಾರ್ತ್ ಹಂಪಿ ಅಂದರೆ ಕೆಲವೊಬ್ಬರಿಗೆ ಗೊತ್ತಾಗಿರುತ್ತೆ ಎಲ್ಲಿಗೆ ಹೋಗ್ತಿರ್ತೀವಿ ಅಂತ. ಬನ್ನಿ ಹೋಗೋಣ. ಇದೆ ನೋಡಿ ಟ್ರಾಪಿಕಲ್ ಹಂಪಿ, ಇದು ನಾವಿರೋ ಕಾಟೇಜು. ಈ ಥರ 6 ಕಾಟೇಜ್ ಇದೆ, ಮತ್ತು ಈ ಕಡೆ ಒಂದು 6 ಮಡ್ ಕಾಟೇಜ್ ಇದೆ ಆ ಕಡೆ. ಅದೆಲ್ಲ ಮಡ್ ಕಾಟೇಜು, ಇದು ಬಂದು Bamboo ಕಾಟೇಜಸ್ಸು. ಬನ್ನಿ ಒಳಗೆ ತೋರಿಸ್ತೀನಿ. ಅಮ್ಮ ತಾಯಿ ಸೈಡ್ ಬಾ. ಫಸ್ಟ್ ಇಲ್ಲಿ ಚಪ್ಪಲಿ ಬಿಡಬೇಕು, ಆಮೇಲೆ ಮುಂದೆ ಹೋದರೆ ಒಂದು ಬೆಡ್ ಸಿಗುತ್ತೆ. ಆಮೇಲೆ ಅಲ್ಲಿ ಟೇಬಲ್ ಇದೆ, ಟೇಬಲ್ ಮೇಲೆ ನೋಡಬೇಡಿ, ಸ್ವಲ್ಪ ಸ್ನ್ಯಾಕ್ಸ್ ಇದೆ ಬೇಕೋಬೇಡಿ. ಮತ್ತು ಒಂದು ಫ್ಯಾನ್ ಇದೆ. ಅದಾದಮೇಲೆ ವಾಶ್ರೂಮ್ ತೋರಿಸ್ತೀನಿ ಬನ್ನಿ ನಿಮಗೆ. ಹಿಂಗಿದೆ ವಾಶ್ರೂಮು, ಶವರ್ ಕೂಡ ಇದೆ ಇದರಲ್ಲಿ, ಮಿರರಿಂಗ್ ಇದೆ. ನೆಕ್ಸ್ಟ್ ಬಂದರೆ ಇಲ್ಲಿ ಒಂದು ಡ್ರೆಸ್ಸಿಂಗ್ ಮಿರರ್ ಇದೆ. ಅದಾದಮೇಲೆ ಹಿಂಗಿದೆ ಬಾಲ್ಕನಿ ವ್ಯೂ. ಆ ಕಡೆ ಏನು ಅಲ್ಲಿ ನೋಡಿ, ಇದು ಬೆಡ್ಶೀಟೆಲ್ಲ ವಾಶ್ ಮಾಡೋದು ಹಾಕಿದ್ದಾರೆ. ಇಲ್ಲೊಂದು ಲ್ಯಾಂಪ್ ಇದೆ, ಅಲ್ಲಿ ನೈಟ್ ಚಿಲ್ ಮಾಡ್ಬೋದು ಬೇಕಾದ್ರೆ ನೀವು. ಚಾರ್ಜಿಂಗ್ ಪಾಯಿಂಟ್ ಕೂಡ ಇದೆ ಅಲ್ಲಿ. ಓಕೆ, ನಾವಿವಾಗ ಹಂಪಿ ನೋಡೋದಕ್ಕೆ ಹೋಗೋಣ. ಹಂಪಿ ಅನ್ನೋದಕ್ಕಿಂತ ಇವ್ರು ಸ್ವಲ್ಪ ಪಾಯಿಂಟ್ಸ್ ಕೊಟ್ಟಿದ್ದಾರೆ ನಮಗೆ, ಏನೋ ಇಲ್ಲ ಹಿಡನ್ ಸ್ಪಾಟ್ಸ್ ಇದಾವಂತೆ, ಅದನ್ನೆಲ್ಲ ಕವರ್ ಮಾಡ್ಬಿಡೋಣ ಇವಾಗ. ನಾವಿವಾಗ ಸೌತ್ ಹಂಪಿಗೆ ಏನು ಹೋಗ್ತಿಲ್ಲ, ನಾರ್ತ್ ಹಂಪಿಲಿ ಇದ್ದೀವಿ. ಸೌತಿಂದ ನಾರ್ತ್ಗೆ ಹೋಗ್ಬೇಕು ಅಂದರೆ ಮತ್ತೆ 34 ಕಿಲೋಮೀಟರ್ ಹೋಗ್ಬೇಕು. ಅದಕ್ಕೋಸ್ಕರ ಇವಾಗ ಫಸ್ಟ್ ಇಲ್ಲಿ ಏನಿದೆ ಇದೆಲ್ಲ ಎಕ್ಸ್ಪ್ಲೋರ್ ಮಾಡಿಬಿಡ್ತೀವಿ. ಆಜಾ ಬಿಟ್ಟ ಕೀರ್ತನ ಇಲ್ಲ ಅಂದರೆ ಫ್ರೇಮ್ಗೆ ಕಳನೇ ಇರಲ್ಲ. ಓಕೆ, ಇವಾಗ ನಾರ್ತ್ ಗೋವಾದಲ್ಲಿ, ಸಾರಿ ಗೋವಾನೇ ಬರುತ್ತೆ ನನಗೆ, ನಾರ್ತ್ ಹಂಪಿಲಿರೋ ಎಲ್ಲ ಹಿಡನ್ ಸ್ಪಾಟ್ಸ್ನ ಎಕ್ಸ್ಪ್ಲೋರ್ ಮಾಡೋಣ.
ಗೋವಾ.
2 ದಿನ 3 ದಿನ, 2 ದಿನದಿಂದ 3 ದಿನ ಎಲ್ಲ ಇರ್ತೀವಿ ಸ್ನೇಹಿತರೆ. ಬಂದಿರೋದೇ ಹಂಪಿನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಆದರೆ ನನಗೆ ವ್ಲಾಗ್ ಮಾಡೋದಕ್ಕೆ ಇಷ್ಟ ಇಲ್ಲ, but it's just for our first anniversary memory, ಅದಕ್ಕೋಸ್ಕರ ಮಾಡ್ತಿದ್ವಿ. ಮುಂದೆ ಒಂದಿನ ಕೂತ್ಕೊಂಡು ನೋಡಿದಾಗ ಇದು ನಮ್ಮದು ಫಸ್ಟ್ Anniversary ಅಂತ ಗೊತ್ತಾಗಬೇಕಲ್ಲ, ನಾವು ಫಸ್ಟ್ Anniversary ನ ಇಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ಈ ಥರ ಆಯಿತು ಅಂತೆಲ್ಲ ನಾವು ಮುಂದೆ ಕೂತ್ಕೊಂಡು ನೋಡಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ತಿದ್ದೀನಿ. ಫಸ್ಟ್ ಏನಾದ್ರು ತಿನ್ನೋಣ, ತಿನ್ಬಿಟ್ಟು ಆಮೇಲೆ ಹೋಗೋಣ. ಆ್ಯಕ್ಚುಲಿ ಒಂದು ಮರ್ತಿದ್ದೆ, ರೆಂಟಲ್ ಸ್ಕೂಟಿ ತೊಗೊಂಡಿದ್ದೀವಿ. ನಮ್ಮ ಬೈಕ್ನ ತೊಗೊಂಡು ಹೋಗ್ತಿಲ್ಲ, ನಮ್ಮ ಬೈಕ್ ಇಲ್ಲ ಇದೆ. ರೆಂಟಲ್ ಸ್ಕೂಟಿ ತೊಗೊಂಡೋಗಿ ಫುಲ್ ಹಂಪಿನ ಸುತ್ತುತ್ತೇವೆ. ಏನಕ್ಕೆ ಅಂದರೆ ನಂದು ಎಕ್ಸ್ಪಲ್ಸಲ್ಲಿ ಬಂದಿದ್ದೀವಿ, ಅದಕ್ಕೋಸ್ಕರ ಎಕ್ಸ್ಪಲ್ಸಲ್ಲಿ ಸುತ್ತೋದಕ್ಕೆ ಹಿಂಸೆ ಅಂತ, ಅದಕ್ಕೋಸ್ಕರ ಒಂದು ಮಪೆಡ್ ತೊಗೊಂಡಿದ್ವಿ. ಅಲ್ಲಿದೆ ಮಪೆಡು, ಬನ್ನಿ ಹೋಗೋಣ.
ಇದೇ ನೋಡಿ ನಮ್ಮ ರೆಂಟಲ್ ಗಾಡಿ ಹೆಂಗಿದೆ.
ನಾನು ಹೆಂಗಿದ್ದೀನಿ ಬೈಲಿ?
ಸ್ವೆಟ್ ನೋಡಿ ಸ್ನೇಹಿತರೆ, ನಂದು ಪ್ರಾಪರ್ಟಿ ಸಖತ್ತಾಗಿದೆ ಮಾತ್ರ.
ನಿಜವಾಗ್ಲೂ ಸಖತ್ತಾಗಿದೆ.
ಇಲ್ಲಿ ನಮ್ಮ ಕೀರ್ತನ ರಿಲೇಟಿವ್ಸ್ ಇದ್ದಾರೆ, ಅದಕ್ಕೆ ತೋರ್ಸೋಣ ಅಂತ ನಿಲ್ಲಿಸ್ದೆ. ನೋಡಿ ಇಲ್ಲಿ ಎಲ್ಲ ಇಲ್ಲೇ ಇದ್ದಾರೆ. ಬಾ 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 ಬಾ.
ಹೌದು, ನನ್ನ ರಿಲೇಟಿವ್ಸ್,
ಎಮ್ಮೆಗಳು ಹೆವಿ ಆಗಿದಾವೆ ಇಲ್ಲಿ.
ಅಣ್ಣ, ತಮ್ಮ, ಅಕ್ಕ, ತಂಗಿ.
ಹಸುಗಳಿಗಿಂತ ಎಮ್ಮೆಗಳು ಜಾಸ್ತಿ ಅನ್ಸುತ್ತೆ ಇಲ್ಲಿ. ಆಮೇಲೆ ಇನ್ನೊಂದು ಇವಾಗ ಒಂದು ಚಿಕ್ಕ ಮ್ಯಾಟ್ರ್ ಆಯ್ತು. ಪ್ರವೀಣ್ ಆಗಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ಬಟ್ Praveen Shaiva we are safe. Thank you so much. ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ, ಹಿಂಗೆ ಗುರುತಿಸಿ ಮಾತಾಡಿಸಿ ಪ್ರೀತಿ ತೋರಿಸಿ.
ಎಲ್ಲೋ ಇರೋ ನಾವು ಇಲ್ಲಿರೋರ್ಗೂ ಗೊತ್ತು.
ಇಲ್ಲೆಲ್ಲ ಒಂದು ಕಡೆ ಬಂದಿದ್ದೀವಿ ಊಟ ಮಾಡೋಣ ಅಂತ. ಮೈಕ್ ಬೇರೆ ತಂದಿಲ್ಲ, ಮರ್ತೋಗ್ಬಿಟ್ಟಿದ್ದೀವಿ. ಹೆವಿ ಸೌಂಡು, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಇವಾಗ ಊಟ ಮಾಡಬೇಕಂತ ಒಂದು ಕಡೆ ಬಂದಿದ್ದೀವಿ. ಏನು ತಗೊಂಡ್ರಿ ಮೇಡಮ್?
ಊಟ
ಅವ್ರದ್ದು ಫುಲ್ ಮೀಲ್ಸು, ನಮ್ಮದು ಹಾಫ್ ಮೀಲ್ಸ್. ನನಗೆ ರುಷ್ಟಾನ್ನ ಭೋಜನ ಕೊಡಲಿ, ಬಟ್ ಇಂಥ ಒಳ್ಳೆ ಚಿತ್ರಾನ್ನ ತಿಂದಾಗ ಆಗುತ್ತಲ್ಲ ಖುಷಿ ಎಲ್ಲೂ ಆಗಲ್ಲ. ಇಲ್ಲ ತಿನ್ನು, ಇಲ್ಲ ತಿನ್ನು, ಇಲ್ಲ ತಿನ್ನು.
ಹೆಂಗೆ ಕಾಣ್ತಿದ್ದೀನಿ ನಾನು? ಇದು ಬ್ಲ್ಯಾಕ್, ಇದು ಬ್ಲ್ಯಾಕ್. ನನ್ನ ಗಂಡ ಕೂಡಿ ಅಂತ ಕರೀತಿದ್ದಾರೆ. ನಾವು ಮತ್ತೆ ಬಂದಿದ್ದೀವಿ ಇವಾಗ ಬೋಟ್ ರೈಡ್ ಮಾಡೋಣ ಅಂತ. ಏನು ಇವ್ರದ್ದು ನೋಡಿ, ಶೇಡ್ಸ್ ನೋಡಿ ಇವ್ರದ್ದು.
ಆವಾಗಲೇ ಬಂದೋಗಿದ್ವಿ ಆಲ್ರೆಡಿ ಒಂದ್ಸಲ, ಇವಾಗ ಮತ್ತೆ ಸೆಕೆಂಡ್ ಟೈಮ್. ಮತ್ತೆ ಇನ್ನೊಂದ್ಸಲ ಬರ್ತೀವಿ, ಮತ್ತೆ ಇನ್ನೊಂದ್ಸಲ ಹೋಗ್ಬೇಕು. ಒಂದು ಐದಾರು ಸಲ ಓಡಾಡ್ಬೇಕಿಲ್ಲ. ಡಿಸ್ಕೌಂಟ್ ಕೇಳೋಣ, ಡಿಸ್ಕೌಂಟ್ ಯಾರು ಕೊಡ್ತೀರಾ ಅಂತ. ಕಳ್ಳಿ ಕಳ್ಳಿ ಕಣ್ಣಂಗಂತ.
ಆ ಥರ ರಿವರ್ಸ್ ಮಾಡಿಕೊಂಡು ಬೈಕ್ನಲ್ಲಿ ಒಳಗೆ ಹಾಕ್ಬೇಕು. ಇವ್ರು ರಿವರ್ಸ್ ಮಾಡ್ತಾರೆ ನೋಡಿ ಈಗ.
ನಿಮ್ಗೊಂದು ಲಿಂಗ ತೋರಿಸ್ತೀನಿ ಮೊನ್ನೆ ಕಾಣಿಸ್ತಲ್ಲ. ನಾನು ಒಂದ್ಸಲ ಸ್ಟೋರಿ ಹಾಕಿದ್ದೆ ಫೋಟೋನ. ಒಬ್ರು ತಾತ ಪೂಜೆ ಮಾಡ್ತಿದ್ರು, ಸಖತ್ತಾಗಿದ್ದು ಪಿಕ್ಚರ್ ಮಾತ್ರ, ತುಂಬ ಇಷ್ಟ ಆಗಿ ಸ್ಟೋರಿ ಹಾಕಿದೆ. ಎಲ್ಲಿದ್ದೀವಿ? ಇಲ್ಲೊಂದು ಇದ್ಯಾವ ದೇವಸ್ಥಾನ ಹೇಳು? ಸಾಸ್ವೆಕಾಳು ಗಣಪತಿ ಏನಿದು? ಮತ್ತೆ ಇಲ್ಲಿ ನರಸಿಂಹಸ್ವಾಮಿ ಅನ್ಸುತ್ತೆ ಇದು.
ನನ್ನ ಗಂಡ ಕ್ಯಾಮ್ರಾ ಹಿಡ್ಕೊಂಡು ಫೋಟೋ ತೆಗಿತಾ ಇದ್ದಾನೆ. ನಾನು ನೋಡಿ ಹೆಂಗೆ ಕೂತಿದ್ದೀನಿ. ಇದು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ. ಲಕ್ಷ್ಮೀ ನರಸಿಂಹಸ್ವಾಮಿ ಎಲ್ಲ ಹಾಳು ಮಾಡಿ ಹಾಕ್ಬಿಟ್ಟಿದ್ದಾರೆ.
ವಾವ್, ಒಂದ್ಸಲ ವ್ಯೂ ತೋರಿಸ್ತೀನಿ ನೋಡ್ಕೊಬಿಡಿ ಹೆಂಗೆ ಸಕ್ಕತ್ತಾಗಿದೆ ಊರು ಮಾತ್ರ. ಒಳ್ಳೆ ಫೋಟೋಸ್ ಬಂದಿದೆ ಇಲ್ಲಿ ಮಾತ್ರ. ನೋಡಿ ಹೆಂಗಿದೆ ಅಂತ ವ್ಯೂ.
ವೀಸಕ್ಕೆ ಆಗ್ತಿಲ್ಲ. ಎಷ್ಟು ನೀರು ಕುಡಿದ್ರು ಬಾಡಿ ಫುಲ್ ಡಿಹೈಡ್ರೇಟ್ ಆಗ್ತದೆ. ನಾನೇನು ಮಾಡ್ತೀನಿ ಅಂತಂದರೆ, ಇವಾಗ ಹಂಪಿಲಿರೋ ಗೋಪುರಗಳು ಫೋಟೋ ತೆಗೆದಿದ್ದೀನಿ. ಒಂದು ಕಲೆಕ್ಷನ್ ಮಾಡ್ಬೇಕಂತ ಆಸೆ ಆಯ್ತು, ಇವಾಗ ಮಾಡ್ತಿದ್ದೀನಿ. ಗೋಪುರ ಫೋಟೋಸ್ ಎಲ್ಲ ತೆಗೆದು ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಒಂದ್ಸಲ. ಇದೇ ನೋಡ್ರಪ್ಪ ವಿರೂಪಾಕ್ಷ ಟೆಂಪಲ್. ಇದು ನೋಡಿದ್ರೆ ಒಂಚೂರು ಹಂಪಿ ನೋಡ್ದಂಗೆ ಸಮಾಧಾನ ಆಗುತ್ತೆ. ಫಾರಿನ್ ನೋಡ್ಕೊಂಡು ಎಕ್ಸೆಲ್ ತೊಗೊಂಡು ಆಡ್ತವ್ರು. ಹಂಪಿ ಅಂತೂ ಏನೋ ಯಾರೋ ದೊಡ್ಡವರು ಹೇಳಿದ್ರು ಒಂದು ವಾರ ಬೇಕಂತ ಹಂಪಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಬಟ್ ನಮಗೆ ನಾವು ಸೌತ್ ಹಂಪಿಗೆ ಬಂದು, ನಾರ್ತ್ ಹಂಪಿಗೆ ಬಂದಿರೋ, ಸೌತ್ ಹಂಪಿಗಲ್ಲ. ನಿಮ್ಗೊಂದು ಡೌಟ್ ಬರ್ತಿಲ್ವಾ? ಈ ಗೋಪುರ ಸ್ಟ್ರೈಟ್ ಆಗಿಲ್ಲ ನೋಡಿ, ಹಿಂಗೆ ಕರ್ವ್ ಇದೆ ಮತ್ತು ಹಿಂಗೆ ಕರ್ವ್ ಇದೆ. ಇದು ಒಂದು ರೀಸನ್ ಆಗಿರ್ಬೋದು ಆ ಶಾಡೋ ಉಲ್ಟಾ ಬೀಳೋದಕ್ಕೆ. ಸಾಸ್ವೆಕಲ್ ಗಣಪತಿ ಇದು. ಸಾಸ್ವೆಕಲ್ ಗಣಪತಿ ನಮ್ಮ ಹಿಂದೆ ಇರೋದು, ಇಲ್ಲಿರೋದು. ಮತ್ತು ಅಲ್ಲೊಂದು ಸ್ವಲ್ಪ ಗೋಪುರಗಳೆಲ್ಲ ಹೊಡೆದಾಕಿದ್ದಾರೆ ಆಲ್ರೆಡಿ. ಇನ್ನು ಮತ್ತೆ ನಮ್ಗೆ ಮಿಸ್ ಆಗಿದೆ ಅಂತ ಅಂದರೆ ಕಲ್ಲಿನ ರಥ. ಹೌದು, ಈ ತರ ಇದ್ಬಿಟ್ರೆ ಮಾತ್ರ ಎಷ್ಟು ಕಿಲೋಮೀಟರ್ ಆದ್ರೂ ಹೋಗ್ಬೋದು ಗುರು. ಒಂದು ಚೂರು ಬಿಸಿಲಿಲ್ಲ ಇವಾಗ ಮಾತ್ರ ಸಖತ್ತಾಗಿದೆ. ಬಟ್ ಏನ್ ಮಾಡ್ತೀರಾ, ಇದು ಪರ್ಮನೆಂಟ್ ಅಲ್ಲ ಸ್ನೇಹಿತರೆ. ಇನ್ನೊಂದು 10-15 ನಿಮಿಷಕ್ಕೆ ಮತ್ತೆ ಚೇಂಜ್ ಆಗ್ಬಿಡುತ್ತೆ. ಏನಾದ್ರೂ ಇವತ್ತು ನಮ್ಮ ಅದೃಷ್ಟ ಚೆನ್ನಾಗಿದ್ ಮಳೆ ಬಂದ್ರೆ ಮಾತ್ರ ಸಕ್ಕದಾಗಿರುತ್ತೆ. ಆಲ್ಮೋಸ್ಟ್ ಲಾಕ್ ಅನ್ಸುತ್ತೆ ಇವಾಗ, ಮಳೆ ಬರ್ತಿದೆ, ನಿಂತ್ಕೊಳಕ್ಕೂ ಜಾಗ ಇಲ್ಲ. ಏನಾದ್ರೂ ನೆಂದ್ರೆ ಇವಾಗ ಮಾತ್ರ. ಓ, ಜಾಸ್ತಿ ಆಯ್ತು ಕೀರ್ತನ.
ಕ್ಯಾಮ್ರಾ ಎಲ್ಲ ಇದಾವೆ, ಕ್ಯಾಮ್ರಾ.
ಆ ಕ್ಯಾಮ್ರಾಗಳು, ಥೂ, ಕ್ಯಾಮ್ರಾಗಳು ಬೇರೆ ಇದಾವೆ ಸ್ನೇಹಿತರೆ. ಎಲ್ಲಾದ್ರೂ ಇಲ್ಲಿ ಮುಂದೆ ಜಾಗ ಇದ್ರೆ ನೋಡ್ಕಿರ್ತಾನ. ಇಲ್ಲ ಊರಿತ್ತಲ್ಲ, ಇಲ್ಲೊಂದು ಹೋಯ್ತಾ, ಇನ್ನೊಂದು ಊರಿದೆಯಲ್ಲ. ಇರು ಇರು, ಸ್ಲೋ ಮಾಡ್ಬಿಡಿಲ್ಲ ಅಂದ್ರೆ ಇಲ್ಲೇ ನಿಂತ್ಕೊಬಿಡೋಣ. ಕುರಿದದು ನೋಡಿ ನೋಡಿ, ಮುಂದೆ ನಡಿ. ಸ್ಟಾರ್ಟ್ ಆಯ್ತು ಸ್ನೇಹಿತರೆ ಮಳೆ ಇವಾಗ. ಇವಾಗ ನಮ್ದು ಆಕ್ಚುಯಲ್ ಹಂಪಿ ಏನಿದೆ, ಸೌತ್ ಹಂಪಿ ಮುಗೀತು. ಇವಾಗ ಏನಿದೆ ನಾರ್ತ್ ಹಂಪಿ. ನಾವು ಮತ್ತೆ ಇವಾಗ ಬೋಟ್ ಹತ್ರ ಹೋಗ್ತಿದ್ವಿ. ಬೋಟ್ ಹತ್ರ ಹೋಗಿ ರಿವರ್ ಕ್ರಾಸ್ ಮಾಡಿ ಆ ಕಡೆ ಹೋಗೋಣ ನಾರ್ತ್ ಹಂಪಿಗೆ. ನಾರ್ತ್ ಹಂಪಿಗೆ ಹೋಗಿ ಒಂದು ಲೇಕ್ ವ್ಯೂ ಪಾಯಿಂಟ್ ಇದೆ. ಏನಪ್ಪ? ಹಾ, ಗೂರ್ಖಾ ಗುರು, ಗೂರ್ಖಾ.
ಏನು ಏನು
ಏನ್ ಮಾಡ್ತೀರಾ ಹೇಳ್ರಿ, ಓಡಿಸ್ತಿರೋ ತಾತ. ಡ್ರೈವರ್ ಲೇಡಿ ನಮ್ ಕೀರ್ತನ ಲೆಫ್ಟ್ ತಗೊಳ್ಳಿ ಕೀರ್ತನ ಅವ್ರೆ.
ಲೆಫ್ಟ ಇಲ್ಲ,
ಇಲ್ಲ ಮುಂದೆ. ಥೋ, ನನ್ಗೆ ಕನ್ಫ್ಯೂಸ್ ಆಯ್ತಲ್ಲ ಗುರು. ಕೀರ್ತನ ಮಾಡಿದ ಕೆಲ್ಸದಿಂದ ಕಲ್ಲಿನ ರಥ ಕ್ಯಾನ್ಸಲ್.
ನಾನೇನು ಮಾಡ್ಲಿಲ್ಲ, ಬಾ ನಡ್ಕೊಂಡು ಹೋಗೋಣ.
1 ಕಿಲೋಮೀಟರ್ ನಡ್ಕೊಂಡು ಹೋಗಕ್ಕಾಗಲ್ಲ ನನ್ಗೆ, ಹೋಗೋದ್ ಬೇಡ ಅಂತ ಕ್ಯಾನ್ಸಲ್ ಮಾಡೋದು.
ಇಲ್ಲ ಇಲ್ಲ, ಬಾ ಹೋಗೋಣ ಹೋಗೋಣ.
ಇಲ್ಲ ಬೇಡ, ಇಲ್ಲ ಬೇಡ, ಇಲ್ಲ ಹೋಗೋಣ ಬಾ, ಬಾ ಹೋಗೋಣ, ಇಲ್ಲ ನಡಿ.
ತಿರ್ಗಿಸ್ಲಾ? ತಿರ್ಗಿಸ್ತೀನಿ ಬಾ ಹೋಗೋಣ. ಹಾಂ ಸರಿ ನಡಿ, ಸರಿ ನಡಿ. ನೋಡು ಕ್ಯಾಮ್ರಾ ಎಲ್ಲ ಐತೆ, ಬಾರೋಣ. ಒನ್ ಫೋರ್ ಹಂಗೆ ಇಲ್ಲ ಪ್ರವೀಣ್.
ಅಣ್ಣ ಬರಲ್ವಾ?
ಬರಲ್ವಂತೆ. Run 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 run. ಎಲ್ಲಿ ಅದು? ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲಿ ಬಾ, ಇಲ್ಲಿ. ಮಳೆ ಬರ್ತಿದೆ. ನಾವು ಇಲ್ಲಿ ಬೋಟಲ್ಲಿ ಹೋಗೋಣ ಅಂತ ಬಂದು ಇವಾಗ ಯಾವುದೋ ಒಂದು ಮಂಟಪ ಬಂತು. ಮಂಟಪ ಹತ್ರ ನಿಂತಿದ್ದೀವಿ. ಮಳೆ ಬರಲ್ಲ ಹಾಕಿರ್ತಾನ. ಹಾ, ಹೋಗೋಣ. ಸುತ್ರಿ ಸ್ವಲ್ಪ, ಊರ್ ಸುತ್ರಿ. ಹಬ್ಬಬ್ಬ ಅಂದ್ರೆ ಏನಾಗ್ಬೋದು? ಪ್ಯಾಂಟ್ ಗಲೀಜಾಗ್ಬೋದು, ಮೊಬೈಲ್ ಸ್ವಲ್ಪ ಒಡೆದೋಗ್ಬೋದು. ಒಂಥರ ಕ್ರೇಜಿ ಆಗಿದೆ ಗುರು ರೈಡ್ ಮಾತ್ರ. ವೈಸರ್ ತೆಗಿ. ಕ್ರೇಜಿ ಆಗಿದೆ ರೈಡ್ ಮಾತ್ರ. ಬಟ್ ಖಾಲಿ, ಫುಲ್ ರೋಡ್ ಫುಲ್ ಖಾಲಿ, ಯಾರಂದ್ರೆ ಯಾರು ಇಲ್ಲ. ಅದೊಂದು ಪ್ರಾಬ್ಲಮ್ ಇಲ್ಲಿ. ಲಾಸ್ಟ್ ಟೈಮ್ ಸೀನ್ ಬೇರೆ ಆಗಿತ್ತಲ್ಲ ಒಂದು, ಗೊತ್ತಲ್ಲ? ಅದಕ್ಕೋಸ್ಕರ ಯಾರೋ ಒಬ್ಬೊಬ್ರೆ ಈ ಥರ ರೋಡೆಲ್ಲ ಓಡಾಡೋದಕ್ಕೆ ಹೋಗ್ಬೇಡಿ. ನಾವಿವಾಗ ಸೌತ್ ಹಂಪಿಗೆ ಹೋಗ್ತಿದ್ದೀವಿ. ಅದೇನಂದ್ರೆ ಬೋಟು ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಹಿಂಗೆ ನಾವೇ ಬಂದ್ವಿ ಅಂತ ಹೋಗೋಣ, 13 ಕಿಲೋಮೀಟರ್ ತಾನೇ ಅಂತ. ಫುಲ್ಲು ಒಂದು ನಾಯಿನೂ ಇಲ್ಲ ರೋಡಲ್ಲಿ.
ನೋಡಿ ನಮ್ಮ ಸಿಚುವೇಶನ್, ಫುಲ್ಲು ನೆಂದೋಗಿದ್ದೀವಿ ಇಬ್ರು. ಪ್ಯಾಂಟ್ ಎಲ್ಲ ಗಲೀಜ್ ಮಾಡ್ಕೊಂಡು.
ಗಲೀಜಲ್ಲ, ಟ್ರಾನ್ಸ್ಪರೆಂಟ್ ಇದು.
ಅಲ್ಲಿ ಗಲೀಜು.
ಅದಾಳಾಗ ಹೋಗ್ಲಿ, ಹಿಂಗ್ ಕೈ ಬಿಟ್ರೆ ಇವಾಗ.
ಏನಾಗಲ್ಲ.
ಏನಾಗಲ್ಲ, ನಾಗದ್ ನನ್ಗೆ, ಅವಳಿಗಲ್ಲ. ಎಷ್ಟು ನೆಂದೋಗಿದೀವಿ ಅಂದ್ರೆ ಫುಲ್ಲು. ಇನ್ನೊಂದ್ ಕಡೆ ಜಸ್ಟ್ ಮಿಸ್ ಬೀಳ್ಬೇಕಿತ್ತು ಸರಿಯಾಗಿ.
ಸರಿಯಾಗಿ ಬೀಳಿವ ಮಾತ್ರ.
ವೈಸರ್ ತೆಗೆಯದೆ ಒಂದ್ ತಲೆನೋವು ಮಾತ್ರ. ನಾನೇನಾದ್ರೂ ಜಾಕೆಟ್ ಹಾಕೋ ಬರ್ಬೇಕಿತ್ತು ಗುರು. ಹೆಂಗ್ ಹಾಕಿದೆ ಅಂದ್ರೆ ನಾನು ಹೋಗಿ ಮುಂದೆ ಒಂದು ಹುಡುಗಿ ಹೋಯ್ತು, ಅವ್ರಿಗೆ ಹೆಂಗ್ ಹೋಯ್ತಪ್ಪ. ನಾನಂತೂ ಹಿಂಗಾಗಿ ಸ್ನೇಹಿತರೆ, ಇನ್ನೇನ್ ಬಂದ್ವಿ ಈಗ ಟ್ರೋಪಿಕಲ್ ಹತ್ರ. ಇವಾಗ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಲ್ಕೋಬೇಕು. ನೋಡ್ರಿ, ಇಲ್ಲಿ ಹಿಂಗಿದೆ ಹಾಲತ್ ಇವಾಗ. ಇನ್ನೊಂದಂತ ಅಂದ್ರೆ ಇದೇನೋ ರೆಂಟಲ್ ಸ್ಕೂಟಿ ಸ್ವಲ್ಪ ಸ್ಕ್ಯಾಮ್ ಆಗಿದೆ ಸ್ನೇಹಿತರೆ. ಹೇಳ್ತೀನಿ ನಿಮ್ಗೆ ಏನಂತ ಮ್ಯಾಟ್ರು.